ಸೊ ಮಾರೇನಹಳ್ಳಿ Survey No 200 ಇರುವಂಥದ್ದು ಇದು ಭಾಳ ಬ್ಯೂಟಿಫುಲ್ ಆಗಿದೆ. ನಾನು ಹೇಳ್ದಂಗೆ ನೋಡಿ, ಇಲ್ಲಿ ಆಚೆ ಕಡೆ ಇರೋದೆಲ್ಲ ಪ್ಲಾಟ್ಫಾರ್ಮ್ ಕಟ್ಟಿರುವಂಥದ್ದು ಜನಗಳು ಓಡಾಡೋದಕ್ಕೋಸ್ಕರ. ಫಸ್ಟ್ ಇದು ಅಪ್ರೂವಲ್ ಇರಲಿಲ್ಲ, ಆಮೇಲೆ ಜನಗಳು ಓಡಾಡೋದಕ್ಕೆ ಅಂತಲೇ ಮಾಡಿರೋಂಥದ್ದು. ಆಮೇಲೆ ಲಿಫ್ಟು ಸಹ ಇದು ಒಂಥರ ಬೇರೆ ಥರ ವಿನ್ಯಾಸದಲ್ಲೇ ಮಾಡಿರುವಂಥದ್ದು. ಮಧ್ಯದಲ್ಲಿ ಈ ಜಾಗದಲ್ಲಿ ನಿಮಗೆ ಲಿಫ್ಟ್ ಕಾಣಿಸುತ್ತೆ. ಆ ಲಿಫ್ಟಿಂದ ನೋಡಿ ಹಂಗೆ ಲಿಫ್ಟ್ ಮೇಲೆ ಗಂಟೆ ಹೋಗುತ್ತೆ. ಭಾಳ ಒಂಥರ ಭಾಳ ಬ್ಯೂಟಿಫುಲ್ ಆಗೈತೆ ಇದು. ನೋಡಿ, ಇದು ಬೈಯಪ್ಪನಹಳ್ಳಿಯಿಂದ ನಾನು ಹೋಗ್ತಾ ಇರೋಂಥದ್ದು. ಸ್ವಲ್ಪ ಮಡ್ಡಿ ರೋಡು, ನಾನು ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇದ್ದೀನಿ. ಸೊ ಇದು ಈಸಿ ಆಗುತ್ತೆ ಅಂತ. ಬರೀ 3.6 ಕಿಲೋಮೀಟ್ರ್ ಐತೆ ಅಷ್ಟೇ, ಜಾಸ್ತಿ ದೂರ ಇಲ್ಲ. ಸ್ವಲ್ಪ ಇಲ್ಲಿ ನೋಡ್ಕೊಂಡು ನೋಡ್ಕೊಂಡು ಓಡಬೇಕು. ದಿಬ್ಬಗಳು ಒಂಥರ ದಿಬ್ಬಗಳ ಥರ ಐತೆ. ಒಂದು ಗಾಡಿ ಬಂದರೆ ಇನ್ನೊಂದು ಗಾಡಿ ಬರೋಕ್ಕಾಗಲ್ಲ. ಸೊ ನಾನು ಶಾರ್ಟ್ ಕಟ್ಟಲ್ಲಿ ಬರ್ತಾ ಇರೋದು, ಅದಕ್ಕೋಸ್ಕರ 3.6 ಕಿಲೋಮೀಟ್ರ್ ಐತೆ. ಭಾಳ ಹತ್ತಿರದಲ್ಲೇ ಹೋಗ್ತಾ ಇರೋಂಥದ್ದು. ಯಾರಾದರೂ ಹೋಗಂಗಿದ್ರೆ ಫಸ್ಟು ನೀವು ಕಟ್ಟಿಗೆನಹಳ್ಳಿಗೆ ಹೋಗಿ, ಅದಾದಮೇಲೆ ಬೈಯಪ್ಪನಹಳ್ಳಿಗೆ ಬನ್ನಿ. ಬೈಯಪ್ಪನಹಳ್ಳಿ ನೋಡಿ, ಬೈಯಪ್ಪನಹಳ್ಳಿ ಆಗಿದ ಮೇಲೆ ಏನೋ ಚಗಲಗೆಟ್ಟನೋ ಏನೋ ಚೆನ್ನಾಗೈತೆ ಹೆಸರು. ಅಯ್ಯಪ್ಪ, ಈ ಹೆಸರುಗಳೇ ಕೇಳೋದಕ್ಕೆ ಭಾಳ ಕಷ್ಟ ಆಯ್ತದೆ. ಅಲ್ಲಿಗೆ ಹೋಗ್ಬೇಕು. ಅದಾದಮೇಲೆ ಕ್ಯಾಲಸನ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಓಕೆ, ಒಂದೊಂದೇ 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 ತೋರಿಸ್ತಾ ಹೋಗ್ತೀನಿ. ಇದು ಹೊಸೂರು ಬಂಡೆ. ಹೊಸೂರು ಬಂಡೆನಲ್ಲಿ ಕೋಸಿಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಂತ ಏನೋ ಇದೆ ನೋಡಿ. ಈ ಕಡೆಯಿಂದ ಹೋಗಿ ನಾನು ಆ ಕಡೆ ಕನೆಕ್ಟ್ ಆಗ್ತೀನಿ. ಆ ಕಡೆ ರೋಡ್ ಯಾಕೋ ಅಡ್ಜಸ್ಟ್ ಆಗಲಿಲ್ಲ, ಅದಕ್ಕೆ ಆ ಕಡೆ ಹೋಗ್ಲಿಲ್ಲ ನಾನು. ಮೇನ್ ರೋಡಿಗೆ ಬಂದು ಬರ್ತಾ ಇದ್ದೀನಿ ನಾನು. ಇಲ್ಲಿಂದ ನಾನು ಲೆಫ್ಟು ಹೋಗ್ಬೇಕು, ಲೆಫ್ಟಲ್ಲಿ ಹೋಗೋಣ. ನೋಡಿ, ಈ ಕಡೆಯಿಂದ ಲೆಫ್ಟು ಹೋಗ್ತಾ ಇದ್ದೀನಿ. ಓಕೆ, ಈ ಕಡೆ ಮೇನ್ ರೋಡಲ್ಲೇ ಹೋಗೋಣ ಅಂತ ಬಂದೆ ನಾನು. ಒಳಗಡೆ ಪೊದೆ ಆಗಿದ್ದೆ, ನಾನು ಹೋಗೋದು ಬೇಡ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, 293S ನೋಡಿ, Bagalur. ಇದು ಬಸ್ಸು ಇಲ್ಲಿ ಗಂಟ ಬರ್ತಾ ಐತೆ. ಸ್ಟ್ರೈಟಾಗಿ ಹೋಗ್ತಾ ಇದ್ದೆ ನಾನು. ನೋಡಿ, ಇದು ಬಳ್ಳಾರಿ ರೋಡು, ಏರ್ಪೋರ್ಟ್ ರೋಡು, ಬೂದಿಗೆರೆ ಅಂತ ಬರುತ್ತೆ. ನಾವು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಬೂದಿಗೆರೆ ಕಡೆ ಟರ್ನ್ ಆಗಬೇಕು. ಆ ಕಡೆ ಅದೇನೋ ಚಲಗಲಘಟ್ಟ ಅದೇನೋ ಐತೆ, ಅದು ಹೇಳ್ತೀನಿ ನಾನು. ಚಗಲಘಟ್ಟ ಅಲ್ಲಿಗೆ ಹೋಗ್ಬೇಕಾಗಿರೋದು. ನೋಡಿ, ಈ ಥರ ಎಂಟ್ರೆನ್ಸ್ ಕಾಣಿಸುತ್ತೆ. ಇದು ಚಲಘಟ್ಟ ರೋಡು, ಚಗಲಘಟ್ಟ ರೋಡು, ಆ ಥರ ಇಲ್ಲಿ ಒಳಗಡೆ ಹೋಗ್ಬೇಕು. ಓಕೆ, ಇಲ್ಲಿಂದ ಬರೀ 3 ನಿಮಿಷ ಐತೆ.
Continue on Chagaletty Road for 800 meters.
ಸ್ಟ್ರೈಟ್ ಹೋಗ್ಬೇಕು. ನೋಡಿ, ಬಂತು. ಇಲ್ಲೇ ರೈಟ್ ಸೈಡ್ ತಗೊಬೇಕು. ಚೆನ್ನಾಗೈತೆ ರೋಡ್ ಇಲ್ಲೆಲ್ಲ. ಚಗಲಘಟ್ಟ. ಇಲ್ಲಿ ಎಂಟ್ರೆನ್ಸ್ ಈ ಕಡೆನೇ ಇರೋದು, ಇಲ್ಲೇನೆ. Thank you, thank you. ಪಾಪ ಅವರು ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಅಲ್ಲಿ ಬೇಕ್ರಿ ಅಂಗಡಿಯವರು. ಇಲ್ಲೇ ಪಕ್ಕದಲ್ಲೇ ಬೇಕ್ರಿ ಐತೆ, ಇಲ್ಲೇನೆ ಇದೆ ಗೌರ್ಮೆಂಟ್ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಭಾಳ ಸಿಂಪಲ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಇಲ್ಲಿಂದಾನೇ ಎಂಟ್ರೆನ್ಸು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
Turn right, then turn left.
ಇದೆಲ್ಲ ಅದೇನೆ, ಭಾಳ ಚೆನ್ನಾಗಿದೆ. ಭಾಳ ಇದು ಮೋಸ್ಟ್ಲಿ ಅದೇ ಥರ ಇದೆ. ಪಕ್ಕದಲ್ಲಿ ಇನ್ನ ರೈಟ್, ಅಲ್ಲಿ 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 ಇಲ್ಲಿ ರೈಟ್ ಬಾ, ಇಲ್ಲಿ ರೈಟು ಇಲ್ಲಿದೆ ನೋಡು. ಇದೆಲ್ಲ ಕಟ್ಟಿರೋಂಥದ್ದು ಈ ಜಾಗದಲ್ಲಿ, ಇದೆಲ್ಲ ಕಟ್ಟಿರೋಂಥದ್ದು ಇದು. ಇದು ಗೌರ್ಮೆಂಟಿಂದನೇ ಕಟ್ಟಿರೋಂಥದ್ದು. ಸ್ವಲ್ಪ ಮುಂದೆ ನಿಲ್ಸ್ಕೊಳ್ಳೋಣ, ಯಾವ ಗಾಡಿ ಬಂದರೆ ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ. ಇದನ್ನು ಸ್ವಲ್ಪ ಬೇಗ ಬೇಗ ಮುಗಿಸ್ಕೊಳ್ಳೋಣ, ಇನ್ನು ಬೇರೆ ಏನು ಹೇಳ್ತೀನಿ ನಾನು. ಯಾಕೆ ನಿಲ್ಸ್ಕೊಂಡಿದ್ದು ಇಲ್ಲೇನೆ ತೋರಿಸ್ತೀನಿ ನಾನೀಗ. ಓಕೆ, ಇದು Marenahalli survey number 200, G+4 ಅಂದರೆ ground plus 4, single bedroom adjacent, ಅಂದರೆ ಫ್ರಂಟ್ ಟು ಫ್ರಂಟ್ ನಿಮಗಿರುವಂಥ ಡೋರ್ಗಳು ಪ್ರತಿಯೊಂದೂ. ಇಲ್ಲಿ ಟೋಟಲ್ 400 ಎಷ್ಟು ರೆಡಿ ಆಗಿದೆ? 422 ನಿಮಗೆ ಫ್ಲ್ಯಾಟ್ಸ್ ರೆಡಿ ಆಗಿರುವಂಥದ್ದು. ಇನ್ನೂ ಐತೆ. 24 ವಿಂಗ್ ಬರುತ್ತೆ, 24 ವಿಂಗ್ ಬರುತ್ತೆ. ಯೋಚನೆ ಮಾಡಿ ಎಷ್ಟಿದೆ ಅಂತ. ಗ್ರೌಂಡ್ ಫ್ಲೋರ್ ಪ್ಲಸ್ 4 ಅಂತ ಅಂದರೆ 5 ಮಹಡಿ ಇರುವಂಥ ಒಂದು ಸಿಂಗಲ್ ಬೆಡ್ರೂಮ್ ಅಂತದ್ದು. ಅದರಲ್ಲಿ 422 ರೆಡಿ ಆಗಿದೆ. ಇನ್ನು 24 ವಿಂಗ್, ಇದು ಒಂದು ವಿಂಗು, ಅದೇ ಥರ 24 ವಿಂಗ್ ರೆಡಿ ಆಗುತ್ತೆ. ಈಗ ಅಟ್ ಪ್ರೆಸೆಂಟ್ ಎಷ್ಟು ವಿಂಗ್ ರೆಡಿ ಆಗಿದೆ? ಎಷ್ಟು ವಿಂಗ್ ಇದೆ ಈಗ? 25 ಬ್ಲಾಕು. ಓಕೆ, ಇಷ್ಟು ಈಗ ಎಷ್ಟು ಬ್ಲಾಕ್ ಗಂಟ ರೆಡಿ ಮಾಡಿದೆ? 20 ಬ್ಲಾಕ್ಸ್ ರೆಡಿ ಆಗಿದೆ. ಇನ್ನು 5 ಬ್ಲಾಕ್ ಮಾತ್ರ ರೆಡಿ ಆಗಬೇಕಾಗಿರೋಂಥದ್ದು. ಒಟ್ಟು ಟೋಟಲ್ 25 ಬ್ಲಾಕ್ ಇರುವಂಥದ್ದು. ಸೊ 5 ಗ್ರೌಂಡ್ ಪ್ಲಸ್ 4. ಇಲ್ಲಿ ಒಳಗಡೆ ತೋರಿಸ್ತೀನಿ ಬನ್ನಿ. ಹಂಗೇನೆ ಡ್ರೈನೇಜ್ ಫೆಸಿಲಿಟೀಸ್ ಎಲ್ಲ ಮಸ್ತ್ ಇದೆ, ಕ್ಲೀನ್ ಆಗಿದೆ, ಎಲ್ಲ ಸೇಫೆಸ್ಟ್ ವೇ. ಯಾವುದನ್ನು ನಿಮಗೆ ಮ್ಯಾನುವಲ್ಸೇ ಆಗಲಿ ಡ್ರೈನೇಜ್ ಆಗಲಿ ಯಾವುದನ್ನು ಅಂಡರ್ ಕವರಲ್ಲೇ ಇರೋವಂಥದ್ದು, ಯಾವುದು ತೊಂದರೆ ಇಲ್ದಿರೋವಂಥದ್ದು ತೋರಿಸ್ತೀನಿ. ಇದು ಡೈರೆಕ್ಟ್. ಆಮೇಲೆ ಇಲ್ಲಿರೋ ಕಿಟಕಿ ಬಂದು ನಾರ್ಮಲಾಗಿ ನಿಮಗೆ ಬೇರೆ ಕಡೆ ಎಲ್ಲ ಸ್ಲೈಡಿಂಗ್ ಬರುತ್ತೆ, ಇದು ಈ ಥರ ಓಪನ್ ಆಗುವಂಥದ್ದು ಇದು, ಆಯಿತಾ.
ಆಮೇಲೆ ರೂಮ್ಸ್ ಎಲ್ಲ ಈ ಥರ ಇರುವಂಥದ್ದು, ಫ್ರಂಟ್ ಟು ಫ್ರಂಟ್. ಇಲ್ಲಿ ಲೈಟ್ ಫೆಸಿಲಿಟೀಸ್ ಎಲ್ಲ ಈ ಥರ ಇದೆ. ಲೈಟ್ ಆ್ಯಂಡ್ ಫೆಸಿಲಿಟಿ ಎಲ್ಲ ಡೈರೆಕ್ಟಾಗಿ ನೀವು ಒಳಗಡೆಯಿಂದ ಆನ್ ಮಾಡ್ಕೋಬೋದು. ಇದಕ್ಕೆ ಕಾಲಿಂಗ್ ಬೆಲ್ ಕೊಟ್ಟಿಲ್ಲ, ಕಾಲಿಂಗ್ ಬೆಲ್ ಬೇಕು ಅಂದರೆ ನೀವು ಹಾಕೊಬೋದು, ಏನು ತೊಂದರೆ ಇಲ್ಲ. ಸಿಮೆಂಟೊಂದು ವಾಸ್ಕಲ್ಲು, ಸಿಮೆಂಟೊಂದು ವಾಸ್ಕಲ್ಲು, ಅದು ಮಾತ್ರ ತಿಳ್ಕೊಳ್ಳಿ. ಸಿಮೆಂಟ್ ವಾಸ್ಕಲ್ಲು, ಡೋರು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಪ್ಲಸ್ ಒಳಗಡೆ ಬಂದಿದ ತಕ್ಷಣ ನಿಮಗೆ ಸ್ವಿಚಸ್ ಎಲ್ಲ ಇದೆ. ಆಚೆ ಕಡೆ ಸ್ವಿಚಸ್ ಪ್ರತಿಯೊಂದು ಇಲ್ಲೇ ಇದೆ. ನಾನು ಹೇಳಿದ್ನಲ್ಲ, ಇದು ಬಂದು ವಿಂಡೋ ಬಂದು ನಿಮಗೆ ಈ ಥರ ಓಪನ್ ಆಗುವಂಥದ್ದು, ನಾರ್ಮಲ್ ಆಗಿ ಈ ಥರ ಓಪನ್ ಆಗುವಂಥದ್ದು. ಸೊ ಇದರಲ್ಲಿ ಟ್ರಾನ್ಸ್ಪರೆಂಟ್ ಇರೋದಿಲ್ಲ. ಓಕೆ, ಇದು ಪೂರ್ತಿ ಹಾಲು, ದೂರದಿಂದ ಇಡೀ ಇಷ್ಟೂ ಹಾಲ್ ಬರುತ್ತೆ. ಎಲ್ಲ 300 ಸ್ಕ್ವೇರ್ ಫೀಟ್ ಇದು. ಓಕೆ, ಇದು 300 ಸ್ಕ್ವೇರ್ ಫೀಟು. ಇಲ್ಲಿ ನಿಮಗೆ ಫ್ರಿಜ್ ಇಕ್ಕೊಬೋದು. ಇಲ್ಲೇ ಆಚೆ ಕಡೆನೂ ಕೊಟ್ಟಿದ್ದಾರೆ, ಆ ಕಡೆ TV switch ಎಲ್ಲ ಕೊಟ್ಟಿದ್ದಾರೆ. ಅಲ್ಲಿ TV plug direct on, ಇಲ್ಲಿ ಆನ್ ಮಾಡಿದ್ರೆ ಇಲ್ಲಿ ಆನ್ ಇರುತ್ತೆ, ಇಲ್ಲಿ ಆನ್ ಆಗುತ್ತೆ. ಮೇಲ್ಗಡೆ ಕೇಬಲ್ಗೆ ಇದು ಕನೆಕ್ಷನ್. Then ಇದು ಬಂದು ಕಿಚನ್ನು. ಕಿಚನ್ನು ಒಂದು ಸ್ವಲ್ಪ ಚಿಕ್ಕದು ಅನಿಸುತ್ತೆ, ಪರವಾಗಿಲ್ಲ. ಹೌದು, ಕಿಚನ್ ಸ್ವಲ್ಪ ಚಿಕ್ಕದು. ಬೇರೆ ಕಡೆ ಹೋಲಿಸ್ಕೊಂಡ್ರೆ 300 ಸ್ಕ್ವೇರ್ ಫೀಟ್ಗೆ ಕಿಚನ್ ಒಂದು ಸ್ವಲ್ಪ ಚಿಕ್ಕದು, ಆದರೆ ಬೆಡ್ರೂಮ್ ದೊಡ್ಡದಾಗಿದೆ. ಇದು ಮಾಮೂಲಿ ನಿಮಗೆ ಏನಂತಾರೆ ಅದಕ್ಕೆ, ಗ್ರೈಂಡರ್ ಯೂಸ್ ಮಾಡೋದಕ್ಕೆ ಇಲ್ಲಿ ನೀವು ಕಿಚನ್ ಇದಾಕೊಳ್ಳಿ. ಇದು ಒಂದು ನಿಮ್ಮ ವಾಶ್ ಬೇಸಿನು, ಪ್ಲಸ್ ಕಿಟಕಿಗಳೆಲ್ಲ ಈ ಥರ ಇರುವಂಥದ್ದು. ಬಟ್ ಗಟ್ಟಿ ಇರುತ್ತೆ ಇದು, ಭಯಂಕರ ಗಟ್ಟಿ ಇರುತ್ತೆ ಇದು. ಗಟ್ಟಿ ಇರುತ್ತೆ ಅನ್ಬತ್ತು ಗಟ್ಟಿ ಇದೆ. ಆಮೇಲೆ ಇದು ಬಂದು ಯುಟಿಲಿಟಿ ರೂಮ್, ಈ ಕಡೆ ಸೈಡ್ ಯುಟಿಲಿಟಿ ರೂಮು, ಇದು ಯುಟಿಲಿಟಿ ರೂಮು, ದೂರದಿಂದಲೇ ಕವರ್ ಮಾಡ್ಬೋದು. ಇದು ಯುಟಿಲಿಟಿ ರೂಮು. ಇಲ್ಲಿ ಆನ್ ಅಂಡ್ ಆಫ್ ಸ್ವಿಚ್ ಕೊಟ್ಟಿದ್ದಾರೆ. ಇಲ್ಲಿ ಬಂದು ನಿಮಗೆ ವಾಷಿಂಗ್ ಮಿಷಿನ್ ಬರುತ್ತೆ. ಇಲ್ಲಿ ಕೆಳಗಡೆ ವಾಷಿಂಗ್ ಮಿಷಿನ್ ನೀರು ಹೋಗೋದಕ್ಕೆ ಇಲ್ಲಿ ಟ್ಯಾಪ್ ಕೊಟ್ಟಿದ್ದಾರೆ. ಈ ಟ್ಯಾಪ್ ಕೊಟ್ಟಿದ್ದಾರೆ, ಇಲ್ಲಿ ಆನ್ ಮಾಡ್ಕೋಬೋದು. ನೀರು ಬರ್ತಾ ಇದೆ ನೋಡಿ, ನೀರು ಬರ್ತಾ ಇದೆ. ನಾನು ಚೆಕ್ ಮಾಡೋದಕ್ಕೆ ಮಾತ್ರ ಹಾಕಿದ್ದು. ಓಕೆ, ಹಂಗೆ ಹೋಗ್ಬಾರ್ದು. ಸರಿ, ಆ ಥರ ಇರೋಂಥದ್ದು ನೋಡಿ. ಇದು ಯುಟಿಲಿಟಿ ರೂಮು, ಇದು ಯುಟಿಲಿಟಿ ರೂಮು. ಅಲ್ಲೂ ಮೇಲ್ಗಡೆ ನಿಮಗೆ ಕಿಟಕಿ ಕೊಟ್ಟಿದ್ದಾರೆ. ಪ್ಲಸ್ ಇದು ನಿಮಗೆ ಕಿಚನ್ ಒಂದು, ಕಿಚನ್ದು ಈ ಥರ ಮೇಲ್ಗಡೆ ಸಜ್ಜ ಇದೆ, ಕ್ಲೀನಾಗಿ ಸಜ್ಜ ಇದೆ. ಓಕೆ, ಇದು ಬಂದು ನಿಮಗೆ ಹಾಲು, ಇಷ್ಟು ಹಾಲ್ ಬರುತ್ತೆ ನಿಮಗೆ, ಇಷ್ಟು ದೊಡ್ಡದು ಹಾಲ್ ಬರುತ್ತೆ. ನನಗೆ ಪಾಪ ಇಲ್ಲಿ ಹಾಲ್ ಬರುತ್ತೆ. ಇದು ಬಂದು ಬಾತ್ರೂಮ್, ಇದು ಬಾತ್ರೂಮ್. ಇದು ಬಾತ್ರೂಮ್ ಸ್ವಲ್ಪ ಚಿಕ್ಕದೇ ಇದೆ, ನನಗೇನು ಅಂತ ದೊಡ್ಡದು ಅನ್ನಿಸ್ಲಿಲ್ಲ, ಪರವಾಗಿಲ್ಲ, ಬಟ್ ಚೆನ್ನಾಗಿದೆ. ಎಲ್ಲ ಟೈಲ್ಸ್ ನಿಮಗೆ ಹೆಚ್ಚು ಕಡಿಮೆ ಒಂದು 7 ಅಡಿ ಗಂಟ ಟೈಲ್ಸೇ ಹಾಕ್ಬಿಟ್ಟಿದ್ದಾರೆ.
ಚೆನ್ನಾಗಿದೆ. ಓಕೆ, then door ಹೇಗಿದೆ? ಹೌದು, ಇದು ಡೋರು ಚೆನ್ನಾಗಿದೆ. ಇದನ್ನು ಥಿಕ್ನೆಸ್ ಭಾಳ ಥಿಕ್ನೆಸ್ ಹೇಗಿದೆ ಅಂದರೆ 1.5 ಇಂಚ್ ಬರುತ್ತೆ, 1.5 ಇಂಚ್ ಥಿಕ್ನೆಸ್ ಡೋರು. ಪವನ್ ಅಂತ ಹೆಸರು ಹಾಕೋರೆ, ನನ್ನ ಮಗನ ಹೆಸರು ಹಾಕ, ಇಲ್ಲೂ ಪವನ್ ಅಂತ ಐತೆ. ಇದು ನೋಡಿ, ಇದನ್ನು ಅಷ್ಟೇ ವುಡ್ ಡೋರು, ಟಾಯ್ಲೆಟ್ ರೂಮ್ಗೆ ವುಡ್ ಡೋರು ಚೆನ್ನಾಗಿದೆ. ಟಾಯ್ಲೆಟ್ ರೂಮು ಭಾಳ ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ, ದೊಡ್ಡದಾಗೇ ಇದೆ. ಕುತ್ಕೊಂಡ್ರು ಹೌದು, ಇಲ್ಲಿ ಬಕೆಟ್ ಇಟ್ಕೊಂಡು ಕ್ಲೀನಾಗಿ ಹಾಕೋಬೋದು. ಟೈಲ್ಸ್ ಇಲ್ಲಿ ಗಂಟ ಇದೆ, ಒಂದು 4 ಅಡಿ ಟೈಲ್ಸ್ ಹಾಕಿದ್ದಾರೆ, ತೊಂದರೆ ಇಲ್ಲ. ಇದು ಒಂದು ಸಿಂಗಲ್ ಬೆಡ್ರೂಮ್, ಅದು ಹಾಲು, ಇದು ಸಿಂಗಲ್ ಬೆಡ್ರೂಮ್. ಬೆಡ್ರೂಮು ದೊಡ್ಡದಾಗೆ ಇದೆ, ಪರವಾಗಿಲ್ಲ. ಮೇಲ್ಗಡೆ ಸಜ್ಜ ಇದೆ, ಇದು ಸಜ್ಜ ಇದೆ, ಚೆನ್ನಾಗಿದೆ. ಇದನ್ನು ಹೇಳ್ದಲ್ಲ, ಆ ಥರ ಕಿಟಕಿ ಭಾಳ ಗಟ್ಟಿಗಿದೆ ನೋಡಿ, ಈ ಥರ ಗಟ್ಟಿಗಿದೆ. ಪೊಲೀಸ್ ಕ್ವಾರ್ಟರ್ಸ್ ಇದ್ದಂಗೆ ಐತೆ, ಬಟ್ ಭಾಳ ಗಟ್ಟಿಗೆ ಮಾಡಿದ್ದಾರೆ. ನಾವು ಹೊಂಟೈತಿ, ಆದರೆ ಈ ಕಿಟಕಿ ಹೋಗಲ್ಲ ರೀ, ಅಷ್ಟು ಗಟ್ಟಿಗಿರುತ್ತೆ ಈ ಕಿಟಕಿ ನೋಡಿ. ಹಿಂಗೆ ಹಾಕೊಂಡು ಕ್ಲೀನಾಗಿ ಇದನ್ನು ಕ್ಲೋಸ್ ಆಯಿತಾ. ಸ್ಲೈಡಿಂಗು ಬೇರೆ ಕಡೆ ಎಲ್ಲ ಸ್ಲೈಡಿಂಗ್ ಇದೆ, ಇದು ಒಂಥರ ಚೆನ್ನಾಗಿದೆ. ಇಲ್ಲಿ ನಿಮ್ಗೆ ಆನ್ ಅಂಡ್ ಆಫ್ ಸ್ವಿಚ್ ಇಲ್ಲೇ ಕೊಟ್ಟಿದ್ದಾರೆ ಇದಕ್ಕೆ. Then ಹೌದು, ಈ ಕಡೆ ಬಂದು ಫ್ಯಾನು ಇದೆಲ್ಲ ಈ ಕಡೆ ಕೊಟ್ಟಿದ್ದಾರೆ. ಈ ಕಡೆ ಫ್ಯಾನ್ ಲೈಟು ಎಲ್ಲ ಲೈಟ್ ಆ ಕಡೆ ಒಂದಿದೆ, ಆ ಕಡೆ ಒಂದು ಲೈಟ್ ಇದೆ, ಮೇಲ್ಗಡೆ ನಿಮಗೆ ಫ್ಯಾನ್ ಹಾಕೋಬೋದು. ಓಕೆ, ಇದು ಬೆಡ್ರೂಮ್. ಇದು ಬಂದು ಎಲ್ಲ ಸಿಂಗಲ್ ಬೆಡ್ರೂಮ್. ಇದು ಫ್ರಂಟ್ ಅಂದರೆ ಮುಂದೆ ಮುಂದೆ ಇರೋವಂಥ ಮನೆ. ಈ ಕಡೆ ಒಂದು ಮನೆ ಅಂತ ಅಂದರೆ ಈ ಕಡೆ ಒಂದು ಮನೆ, ಈ ಥರ ಸೇಮ್ ಅದೇ ಥರ ನೋಡಿ, ಸೇಮ್ ಅದೇ ಥರ ಮನೆ ಈ ಕಡೆ ಇದು ರೆಡಿ ಆಗಿದೆ. 422 ಮನೆಗಳು ರೆಡಿ ಆಗಿದೆ ನೋಡಿ. ಟಾಯ್ಲೆಟ್ ರೂಮು, ಬಾತ್ರೂಮು ಎಲ್ಲ ಕ್ಲೀನಾಗೇ ಇದೆ. ಇಲ್ಲಿ ದೊಡ್ಡದಾಗೇ ಐತೆ ಬೆಡ್ರೂಮು. ಇಲ್ಲಿ ಬೆಡ್ರೂಮ್ ದೊಡ್ಡದಾಗೈತೆ, ಒಳ್ಳೆ ಲೈಟ್ ಇಲ್ಲ, ಲೈಟ್ ಕಡಿಮೆ ಐತೆ. 25 ಇರೋವಂಥದ್ದು ರೆಡಿ ಆಗ್ತಾ ಇದೆ. ಫ್ರಂಟು ಹೋಗೋಣ ನಾವು, ಫ್ರಂಟು ನೋಡೋಣ ಇದು, ಆಯಿತಾ? ಹಿಂಗೆ ಹೋಗ್ತೀನಿ ನಾನು, ಫ್ರಂಟ್ ಹೋಗ್ಬಿಟ್ಟು ಅಲ್ಲಿ ನೋಡ್ತೀನಿ. ಓಕೆ ಅಲ್ಲ, ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಇದು ಲಿಫ್ಟು. ಹಾಂ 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 ಓಕೆ, ಹಾಂ ಸರಿ, ನೋಡ್ತೀನಿ ನಾನು, ನೋಡ್ಕೊಂಡು ಹಂಗೆ ಹೊರಡ್ತೀನಿ. Thank you. ಇದ್ರ ಮುಂಚೆನೂ ಹೇಳಿದೆ, ಇದು 25 ವಿಂಗ್ಸ್ ಇರೋವಂಥದ್ದು. 422 ಫ್ಲ್ಯಾಟ್ಗಳು ಈಗಲೇ ರೆಡಿ ಆಗಿದೆ. ಇನ್ನೊಂದು ಒಂದೇನೋ ವಿಂಗ್ ರೆಡಿ ಆಗಬೇಕಾಗಿರೋಂಥದ್ದು. ಭಾಳ ಚೆನ್ನಾಗಿದೆ ಇದು, ವಾತಾವರಣನೂ ಚೆನ್ನಾಗಿದೆ, ಹಳ್ಳಿ ವಾತಾವರಣ, ಮೇನ್ ರೋಡ್ಗೆ ಅಟ್ಯಾಚ್ ಆಗಿದೆ. ನಾನು ತೋರಿಸಿದ್ನಲ್ಲ, ಅಂಗಡಿಗೂ ಭಾಳ ಹತ್ರ ಇದೆ. ಬರೀ ಟರ್ನ್ ತಗೊಂಡಿದ್ದ ತಕ್ಷಣವೇ ಇದು ಎಂಟ್ರೆನ್ಸ್ ತೋರಿಸುತ್ತೆ. ನಾನು ಎಂಟ್ರೆನ್ಸ್ ನಿಮಗೆ ಫಸ್ಟು ಎಂಟ್ರೆನ್ಸು ತೋರಿಸಿದೆ, ಲಿಫ್ಟ್ ಫೆಸಿಲಿಟಿ ಇದೆ. ಇದು G+4 ಇರೋವಂಥದ್ದು, ಎಲ್ಲ ಸಿಂಗಲ್ ಬೆಡ್ರೂಮು, ಬಟ್ ಅಡ್ಜಸೆಂಟ್ ಅಂದರೆ ಮುಂದೆ ಪ್ಯಾರಲಲ್ ಆಗಿರುವಂಥದ್ದು, ಫ್ರಂಟ್ ಟು ಫ್ರಂಟ್ ಮನೆ ಇರುವಂಥದ್ದು. ಭಾಳ ಚೆನ್ನಾಗಿ ಕಟ್ಟಿದ್ದಾರೆ, ಸ್ಪೇಷಿಯಸ್ ಆಗಿದೆ. ಇನ್ನು ರೋಡ್ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅತಿ ಶೀಘ್ರದಲ್ಲಿ ಇದು ರೆಡಿ ಆಗುತ್ತೆ. ಸ್ನೇಹಿತರೆ, ನೀವು ಕಂಡಂಗೆ ನೋಡಿ, ಇಲ್ಲೇನೆ ನಿಮಗೆ ಮೇನ್ ರೋಡಲ್ಲೇ ನಿಮಗೆ ಡೈರೆಕ್ಟಾಗಿ ಅಲ್ಲೇ ಒಂದು ಬೇಕ್ರಿ ಕಾಣಿಸುತ್ತೆ. ನಾನು ಯಾವಾಗಲೇ ಮಾತಾಡ್ತನಲ್ಲ, ಈ ಕಡೆ ಬೇಕ್ರಿ ತೋರಿಸು, ಅಲ್ಲಿ ಬೇಕ್ರಿ ಎಲ್ಲ ಐತೆ, ಅಲ್ಲಿ ಬೇಕ್ರಿ ತೋರಿಸು, ಅಲ್ಲೇ ಬೇಕ್ರಿ, ಅದೇ ಮೇನ್ ರೋಡು. ಸೊ ಅಲ್ಲಿಂದನೇ ಇಲ್ಲಿಗೆ ಬಂದಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಈ ಮನೆಗಳು ಇರೋವಂಥದ್ದು. ಇದು G+4 ಇರೋವಂಥ ಮನೆಗಳು. ಇಲ್ಲೇನೆ ಎಂಟ್ರೆನ್ಸಲ್ಲೇ ಇಲ್ಲಿ ಲಿಫ್ಟ್ ಬಂದು ಮಧ್ಯದಲ್ಲಿ ಬರುತ್ತೆ. ಲಿಫ್ಟ್ ನಾನು ನಿಮ್ಗೆ ತೋರಿಸ್ತೀನಿ. ಅದ್ರ ಮುಂಚೆ ನೋಡಿ, ಇದು ಸಿ ವಿಂಗು ತೋರಿಸ್ತೀನಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇದು ಒಂಥರ ಇದರ ವಿನ್ಯಾಸನೇ ಬೇರೆ, ಇದು ಕಟ್ಟಿರುವಂಥ ವಿನ್ಯಾಸನೇ ಬೇರೆ. ನೋಡಿ, ಇದು ಸಿ ವಿಂಗು, ಇದು ಫ್ರಂಟ್ ಟು ಫ್ರಂಟು, ಇದು ಡೋರ್ ಲಾಕ್ ಹಾಕಿದ್ದಾರೆ, ಎಲ್ಲ ರೆಡಿ ಆಗಿದೆ. ಇದೆಲ್ಲ ಬೇರೆ ಥರನೇ. ಬನ್ನಿ ಮೇಲ್ಗಡೆ ಹೋಗೋಣ, ಬೇರೆ ಥರ ಇದೆ, ಸಖತ್ತಾಗಿ ತೋರಿಸ್ತೀನಿ. ಚೆನ್ನಾಗಿದೆ ಮೆಟ್ಲುಗಳೆಲ್ಲ. ಹೆಚ್ಚು ಕಡಿಮೆ ಒಂದು ಅಂದರೆ ಎಷ್ಟು ಬರುತ್ತೆ, 1 2 3 ಅಡಿ ಗಂಟ ಬರುತ್ತೆ. ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಪ್ಪ, ಕಾಣಿಸಲ್ಲ. ನೋಡಿ ಇಲ್ಲೊಂದು ರೂಮ್ ಖಾಲಿ ಆಗಿದೆ. ಇದು ಬಂದು ಹಾಲು, ಇವ್ರು ಹಾಕ್ಕೊಂಡಿರೋಂಥದ್ದು ಸಿಂಗಲ್ ಬೆಡ್ರೂಮ್, ಸೇಮ್ ನಾನು ತೋರಿಸಿದ್ಮೇಲೆ ಅದೇ ಥರ ಇಲ್ಲಿ ಇರೋದಕ್ಕೆ ಆಫೀಸ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ಬಾ, ಇದು ಆಫೀಸ್ ರೂಮ್ ಥರ ನೋಡಿ. ಇದು ಬೆಡ್ರೂಮು, ಆಫೀಸ್ ರೂಮ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಕೆಲಸ ಮಾಡೋದಕ್ಕೆ. ಇದು ಬಾತ್ರೂಮು ಸೇಮ್, ಇದು ಟಾಯ್ಲೆಟು, ಇದು ಚೆನ್ನಾಗಿದೆ. ಇದು ಕಿಚನ್ನು. ಸೊ ಇದು ಆಫೀಸ್ ರೂಮ್. ಇದು ಇದಾಗಿದ ತಕ್ಷಣವೇ ಮುಂದ್ಗಡೆ ಬಂದು ನೋಡಿ ಈ ಥರ ಇದೆ. ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಕೆಳಗಡೆ ಮೆಟಲ್ ಇದೆ, ಮೇಲ್ಗಡೆ ಟೈಲ್ಸ್ ಹಾಕಿದ್ದಾರೆ. ಈ ಥರ ಎಂಟ್ರೆನ್ಸ್ ಬರುತ್ತೆ. ಭಾಳ ಬ್ಯೂಟಿಫುಲ್ ಆಗಿದೆ. ಯಾವುದೋ ರೆಸಾರ್ಟಿಗೆ ಬಂದಂಗೆ ಐತಿದು. ಈ ಥರ ಭಾಳ ಚೆನ್ನಾಗಿದೆ. ಇದೇನೋ ಏನೋ ಹಾಕಿದ್ದಾರೆ. ಇಲ್ಲಿ ಲಿಫ್ಟ್ ಬರುತ್ತೆ ಈ ಜಾಗದಲ್ಲಿ, ಲಿಫ್ಟ್ ಕೆಳಗಡೆಯಿಂದ ಬರುತ್ತೆ. G+4 floors ಇರುವಂಥದ್ದು. ಈ ಕಡೆ ಲಿಫ್ಟ್ ಬರುತ್ತೆ. Then again ನೋಡಿ, ಭಾಳ ಚೆನ್ನಾಗಿದೆ ರೀ. ಇದು ಒಂಥರ ವಿಚಿತ್ರವಾಗಿ ಏನೋ ಮಸ್ತ್ ಇದೆ ಇದು. G+4 floors ಇರುವಂಥದ್ದು ನೋಡಿ ಈ ಥರ. ಹಾಂ, ಆನ್ ಇದೆ, ಆನ್ ಇದೆ, ಮೈಕ್ ಆನ್ ಇದೆ. ಈ ಕಡೆಯಿಂದ ಇಳಿಯೋಣ ಇವಾಗ. ಆ ಕಡೆಯಿಂದ ಹತ್ತಿದ್ದು, ಈ ಕಡೆಯಿಂದ ಇಳಿಯೋಣ. ಚೆನ್ನಾಗಿದೆ.
ಸಿಂಗಲ್ ಬೆಡ್ರೂಮ್ ಇದು, Marenahalli, Survey No 200. ಈ ಕಡೆ ಎಲ್ಲ ಬಾಗ್ಲು ಹಾಕಿದೆ, ಒಂಥರ ಚೆನ್ನಾಗಿದೆ ನೋಡಿ. ಇಲ್ಲಿ ಮೇಲ್ಗಡೆ ಎಲ್ಲ ಮೆಟಲ್, ಅದ್ರ ಮೇಲ್ಗಡೆ ನಿಮಗೆ ಟೇಲ್ಸ್ ಹಾಕಿದ್ದಾರೆ. ಭಾಳ ಗಟ್ಟಿ ಕಟ್ಟಿದ್ದಾರೆ, ಫುಲ್ಲು ಮೆಟಲ್ ಇದು, ಭಯಂಕರವಾಗೈತೆ. ಮೆಟಲ್ ಇದೆ. ಇಲ್ಲಿ STP ನೋಡಿ, ಹಿಂದ್ಗಡೆ STP ಇದೆ. ವಾಟರ್ ಫೆಸಿಲಿಟಿಗೋಸ್ಕರ STP ಇರೋವಂಥದ್ದು ಇದು, STP ಇರೋವಂಥದ್ದು. ಅದಾದ ನಂತರ ನೋಡಿ ಯಾವ ಥರ ಇದೆ, ಮಸ್ತಿದೆ ಇದು. ನಿಮಗೆ ಲಿಫ್ಟ್ ಮಧ್ಯದಲ್ಲಿ ಬರುತ್ತೆ, ಆ ಕಡೆ ಲಿಫ್ಟ್ ಬರುತ್ತೆ. ಪ್ರತಿಯೊಂದಕ್ಕೂ ನೀವು ಆಚೆ ಕಡೆಯಿಂದನೇ ನೀವು ಈ ಕಡೆಯಿಂದ ಓಡಾಡ್ಬೋದು, ಆ ಥರ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲದಕ್ಕೂ ಮಧ್ಯದಲ್ಲಿ ಟೇಲ್ಸ್ ಹಾಕಿದ್ದಾರೆ. ಭಾಳ ಚೆನ್ನಾಗಿದೆ ಇದು, ಒಂಥರ ಹೊಸ ರೀತಿಯಲ್ಲಿ ಕಟ್ಟಿರೋವಂಥದ್ದು ನೋಡಿ. ಈ ಜಾಗದಲ್ಲಿ ಬಂದು ನಿಮಗೆ ಇಲ್ಲಿ ಲಿಫ್ಟ್ ಬರುತ್ತೆ, ಇಲ್ಲಿ ಲಿಫ್ಟ್ ಕಟ್ತಾರೆ, ಇಲ್ಲಿ ಲಿಫ್ಟ್ ಬರುತ್ತೆ ಈ ಜಾಗದಲ್ಲಿ. ಇಲ್ಲಿಂದ ಅಲ್ಲಿ ಗಂಟ ಲಿಫ್ಟ್ ಹೋಗುತ್ತೆ. ಇಷ್ಟು ವಿಚಾರ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಬ್ಬರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರತಿಯೊಂದು ಸಂಚಿಕೆಯಲ್ಲೂ ಒಂದಲ್ಲ ಒಂದು ವಿಚಾರಗಳು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನಿಮಗೋಸ್ಕರ ಅಂತಲೇ ಮಾಡೋವಂಥದ್ದು, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ನಾನು ಮಾಡೋವಂಥದ್ದು. ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹನ ಕೊಡೋದನ್ನ ಮರಿಬೇಡಿ. ಇಷ್ಟು ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.